ಕರ್ನಾಟಕದಲ್ಲಿ ಅತಿ ದೊಡ್ಡ ಹೈಡ್ರೋಪೋನಿಕ್ ಸಿಸ್ಟಮ್ ಮಾಡಿದ್ದೀವಿ.
ನಾನ್ನೂರ ಎಂಬತ್ತು ಟ್ರೇಗಳ ಸೆಟಪ್ ಇದು. ಮೂವತ್ತೆರಡು ಟ್ರೇ ಅಂತ ಅಂದ್ಬಿಟ್ಟು ಒಂದು ಯೂನಿಟ್ ಅಂತ ಕರಿತೀವಿ. ಆ ಥರ ನಾವು ಹದಿನೈದು ಯೂನಿಟನ್ನು ಹಾಕಿ ಕೊಟ್ಟಿದ್ದೀವಿ.
ಫಸ್ಟ್ನೇ ಸ್ಟೇಜ್, ಎರಡನೇ ಸ್ಟೇಜ್, ಇದು ಮೂರನೇ ಸ್ಟೇಜ್. ಎಂಟನೇ ಸ್ಟೇಜಿಗೆ ಎಷ್ಟು ಎತ್ತರವಾಗಿರೋ ಮೇವು ಬರುತ್ತೆ, ಎಷ್ಟು ಚೆನ್ನಾಗಿ ಬೆಳೆಸಿದೀವಿ. ಇದು ಥರ್ಡ್ನೇ ಸ್ಟೇಜ್ದು ಯಾವ ರೀತಿ ಮ್ಯಾಟ್ ಫಾರ್ಮೇಶನ್ ಆಗಿದೆ, ರೂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ.
ಒಂದು ವಾರಕ್ಕೆ ಎರಡೂವರೆ ಟನ್ ಅಷ್ಟು ಮೇವು ನಮ್ಮ ಹೈಡ್ರೋಪೋನಿಕಲ್ಲಿ ಬೆಳೆಸ್ಕೊಂತಾರೆ.
ಒಂದು ಕೆ ಜಿ ಒನ್ ಟ್ರೇಯಲ್ಲಿ ಹಾಕಿ ಹರಡಿಸಿ ಹಾಕಬೇಕು. ಒಂದು ಕೆ ಜಿ ಒನ್ ಟ್ರೇಯಲ್ಲಿ ಹಾಕಿರೋದು ನಮಗೆ ಎಂಟನೇ ದಿನಕ್ಕೆ ಎಂಟು ಕೆ ಜಿ ಮೇವಾಗಿ ಸಿಗುತ್ತೆ. ಬೇರ್ಗಳು, ಇದು ಕಾಳು, ಇದು ಕಾಂಡ, ಇದು ಮೇವು. ಇದರಲ್ಲಿ ಯಾವುದೇ ವೇಸ್ಟೇಜ್ ಆಗೋದಿಲ್ಲ. ಇದರಲ್ಲಿ ನಿಮಗೆ ಫೈಬರ್ ಕಂಟೆಂಟ್ ಸಿಗುತ್ತೆ. ಟೈಮರ್ ಅಟ್ಯಾಚ್ ಮಾಡಿರ್ತೀವಿ, ಅದು ತನ್ ತಾನಾಗೆ ಎರಡು ಗಂಟೆಗೊಮ್ಮೆ ಆನ್ ಆಗುತ್ತೆ, ಒಂದು ನಿಮಿಷ ನೀರು ಸ್ಪ್ರೇ ಆಗುತ್ತೆ, ಅದಾದ್ಮೇಲೆ ತನ್ ತಾನೇ ಆಫ್ ಆಗುತ್ತೆ. ಇಂಡಿ ಬೂಸ, ಚಕ್ಕೆ ಬೂಸ ನೀವೇನು ತಂದು ಹಾಕ್ತಿರಲ್ಲ, ಅದರಲ್ಲಿರುವಂಥ ಪೌಷ್ಟಿಕಾಂಶಗಳು ನಮ್ಮ ಈ ಹೈಡ್ರೋಪೋನಿಕ್ ಫಾಡರಲ್ಲಿ ಇರುತ್ತೆ. ಕುರಿ, ಕೋಳಿ, ಮೇಕೆ, ದನಗಳು, ಹಸುಗಳು, ಎಮ್ಮೆಗಳನ್ನು ಸಾಕ್ತಾ ಇರೋಂಥವ್ರಿಗೆ ಇದರಷ್ಟು ಪೌಷ್ಟಿಕಾಂಶ ಹೊಂದಿರುವಂಥ ಮೇವು ಕಡಿಮೆ ಖರ್ಚಿನಲ್ಲಂತೂ ಸಿಗೋದೇ ಇಲ್ಲ.
ನೋಡಿ ಎಷ್ಟು ಚೆನ್ನಾಗಿ ತಿಂತವೆ ಎಲ್ಲಾನು.
ನಮಸ್ಕಾರ ರೈತ ಬಾಂಧವರೇ, ನಮ್ಮ ಪ್ರಾಣಿ ಬಂಧು ಸಂಸ್ಥೆಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನಾನು ಪ್ರಿಯಾಂಕ.
ಮತ್ತೆ ನಾನು ಶ್ರೇಯಸ್. ನಾವು ಇಲ್ಲಿ ಒಂದು ಗೋಶಾಲೆಗೆ ಬಂದಿದ್ದೀವಿ. ನಾವು ಇಲ್ಲಿ ನಮ್ಮ ಹೈಡ್ರೋಪೋನಿಕ್ ಸೆಟಪ್ ಅನ್ನು ಹಾಕೊಟ್ಟಿದ್ದೀವಿ. ಹಲವಾರು ತರದ ಜಾತಿಯ ಹಸುಗಳು ಸಾಕಿದ್ದಾರೆ. ಇವರಿಗೆ ಎರಡೂವರೆ ಟನ್ ಅಷ್ಟು ಮೇವು ಬೇಕು. ಅದಕ್ಕೆ ನಮ್ಮ ಹೈಡ್ರೋಪೋನಿಕ್ ಅಲ್ಲಿ ಎರಡೂವರೆ ಟನ್ ಅಷ್ಟು ಮೇವನ್ನು ಬೆಳೆಸ್ಕೊಂತಾರೆ ಇವರು. ಹೇಗೆ ಈಗ ಸೆಟಪ್ ಅನ್ನು ಮಾಡಿಕೊಟ್ಟಿದ್ದೀವಿ ಅಂತ ನೋಡೋಣ ಬನ್ನಿ ಒಂದ್ಸತಿ.
ಇದು ನಾವು ಕರ್ನಾಟಕದಲ್ಲಿ ಅತಿ ದೊಡ್ಡ ಹೈಡ್ರೋಪೋನಿಕ್ ಸಿಸ್ಟಮನ್ನು ಮಾಡಿದ್ದೀವಿ. ಇದು ನಾಲ್ನೂರ ಎಂಬತ್ತು ಟ್ರೇಗಳ ಅಂದರೆ ಹದಿನೈದು ಯೂನಿಟ್ ಆಗಿರುವಂಥ ಒಂದು ಸೆಟಪ್ಪನ್ನು ಮಾಡಿದ್ದೀವಿ.
ಒಳ್ಳೆ ಕ್ವಾಲಿಟಿ ಆಗಿರುವಂಥ ಯು ಪಿ ವಿ ಸಿ ಪೈಪ್ಗಳನ್ನು ಹಾಕಿದ್ದೀವಿ, ಮತ್ತು ಹಾಫ್ ಎಚ್ ಪಿ ಮೋಟ್ರ್ ಹಾಕಿದ್ದೀವಿ, ಮತ್ತು ಟೈಮರ್ ಹಾಕಿದ್ದೀವಿ. ಮತ್ತು ಇಲ್ಲಿ ನೋಡ್ತಿರ್ಬೋದು ನೀವು lateral pipe sixteen M M lateral ಪೈಪನ್ನು ಹಾಕಿದ್ದೀವಿ, ಮತ್ತು ಗ್ರೀನ್ ಮೆಶನ್ನು ಹಾಕಿದ್ದೀವಿ, ಮತ್ತು ಟ್ರೇಯನ್ನು ಇವರಿಗೆ ಬೆಳೆಸ್ಲಿಕ್ಕೆ ಕೊಟ್ಟಿದ್ದೀವಿ. ಪೂರ್ತಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನಾವು ಹದಿನೈದು ಯೂನಿಟನ್ನು ಹಾಕಿಕೊಟ್ಟಿದ್ದೀವಿ. ನಿಮಗೆ ಮೂವತ್ತೆರಡು ಟ್ರೇ ಅಂತ ಅಂದ್ಬಿಟ್ಟು ಒಂದು ಯೂನಿಟ್ ಅಂತ ಕರಿತೀವಿ. ಆ ಥರ ನಾವು ಹದಿನೈದು ಯೂನಿಟನ್ನು ಹಾಕಿ ಕೊಟ್ಟಿದ್ದೀವಿ. ನಾನ್ನೂರ ಎಂಬತ್ತು ಟ್ರೇಗಳ ಸೆಟಪ್ ಇದು. ಒಂದು ವಾರಕ್ಕೆ ಎರಡೂವರೆ ಟನ್ ಅಷ್ಟು ಮೇವು ಇದರಲ್ಲಿ ನಮ್ಮ ಹೈಡ್ರೋಪೋನಿಕಲ್ಲಿ ಬೆಳೆಸ್ಕೊಂತಾರೆ.
ಹೈಡ್ರೋಪೋನಿಕ್ಸ್ ಎಂದರೇನು? ಹೈಡ್ರೋಪೋನಿಕ್ಸ್ ಎಂದರೆ ಮಣ್ಣಿಲ್ಲದೆ, ಯಾವುದೇ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಇಲ್ಲದೆ, ಗೊಬ್ಬರ ಇಲ್ಲದೆ, ಬರೀ ನೀರಿನ ಬಳಕೆಯಿಂದ ಬೆಳೆಸ್ ಮೇವುಗಳನ್ನು, ಸಸ್ಯಗಳನ್ನು ಬೆಳೆಸುವಂಥ ವಿಧಾನಕ್ಕೆ ನಾವು ಹೈಡ್ರೋಪೋನಿಕ್ಸ್ ಅಂತ ಕರಿತೀವಿ. ಇಲ್ಲಿ ನಾವು ಹದಿನೈದು ಯೂನಿಟನ್ನು ಹಾಕಿದ್ದೀವಿ. ಸೊ ಈ ಸೆಟಪ್ನ ಹೇಗೆ ರೆಡಿ ಮಾಡ್ತೀವಿ ಅಂತ ಹೇಳ್ತೀನಿ ಕೇಳಿ. ಯು ಪಿ ವಿ ಸಿ ಪೈಪ್ಗಳನ್ನು ಬಳಸಿ ಸ್ಟ್ಯಾಂಡ್ ಮಾಡ್ತೀವಿ, ಹಾಗೆ ಮೋಟ್ರ್ ಕೊಡ್ತೀವಿ, ಮೋಟ್ರಿಗೆ ಅಟ್ಯಾಚ್ ಫಿಲ್ಟ್ರ್, ಟೈಮರ್ ಕೊಡ್ತೀವಿ, ಹಾಗೆ ಟ್ರೇಯನ್ನು ಕೊಡ್ತೀವಿ.
ಹಾಗೆ ಈ ಮೆಷನ್ನು ಕೊಡ್ತೀವಿ. ಸೊ ಚಿಕ್ಕದಾಗಿ ವಿವರಣೆ ಕೊಡ್ತಾ ಹೋದರೆ, ಮೋಟ್ರು ನೀರು ಜಗ್ಗಕ್ಕೆ ಹಾಫ್ ಎಚ್ ಪಿ ಮೋಟ್ರನ್ನ ಹಾಕಿರ್ತೀವಿ. ಹಾಗೆ ಅದಕ್ಕೆ ಫಿಲ್ಟ್ರ್ ಅಟ್ಯಾಚ್ ಮಾಡಿರ್ತೀವಿ. ಯಾಕೆ ಅಟ್ಯಾಚ್ ಮಾಡಿರ್ತೀವಿ ಅಂದರೆ ಕ ನೀರಲ್ಲಿರೋ ಯಾವುದೇ ಕಸ ಕಡ್ಡಿ ಆಗಲಿ ಹುಳುಗಳಾಗಲಿ ಅದು ಫಿಲ್ಟರ್ ಆಗಿ ಹೋಗಲಿ ಅಂತೆ. ಯಾಕೆ ಫಿಲ್ಟರ್ ಆಗಿ ಹೋಗ್ಬೇಕಂದ್ರೆ ನಾವಿಲ್ಲೊಂದು ಫಾಗರ್ ಸಿಸ್ಟಮನ್ನು ಹಾಕಿದ್ದೀವಿ. ಈ ಫಾಗರ್ ಸಿಸ್ಟಮಲ್ಲಿ ಮಿಸ್ಟ್ ಹಾಕಿದ್ದೀವಿ. ಈ ಮಿಸ್ಟಲ್ಲಿ ತುಂಬ ಚಿಕ್ಕ ಚಿಕ್ಕ ಮೈಕ್ರೋ ಹೋಲ್ಸ್ ಇರುತ್ತೆ, ಅದರಿಂದ ನೀರು ಸ್ಪ್ರೇ ಆಗ್ತಾ ಇರುತ್ತೆ. ಸೊ ಅಲ್ಲಿ ಯಾವುದೇ ಕಸ ಕಡ್ಡಿ ಸಿಲ್ಕ್ ಸಿಕ್ಕಾಕೊಂಡ್ರೆ ನಮ್ಮ ಈ ಫಾಗರ್ ಸಿಸ್ಟಮ್ಗೆ ಬ್ಲಾಕೇಜ್ ಆಗುತ್ತೆ. ಸೊ ಆ ಬ್ಲಾಕೇಜ್ ಆಗದೆ ಇರೋ ಥರ ನಮ್ಮ ಫಿಲ್ಟರ್ ನೋಡ್ಕೊಳ್ಳುತ್ತೆ. ಹಾಗೆ ಟೈಮರ್, ಇದು ಮಣ್ಣಿಲ್ಲದೆ ಬೆಳೆಸ್ತೀವಲ್ವ, ಅದೇ ಕಾರಣಕ್ಕಾಗಿ ಪ್ರತಿ ಎರಡು ಗಂಟೆಗೂ ಒಂದು ನಿಮಿಷ ನೀರು ಸ್ಪ್ರೇ ಆಗ್ತಾ ಇರಬೇಕು. ಸೊ ಅದನ್ನು ನೀವು ಹಾಕಬೇಕು ಅಂತ ಏನಿಲ್ಲ, ಟೈಮರ್ ಅಟ್ಯಾಚ್ ಮಾಡಿರ್ತೀವಿ, ಅದು ತನ್ ತಾನಾಗೆ ಎರಡು ಗಂಟೆಗೊಮ್ಮೆ ಆನ್ ಆಗುತ್ತೆ, ಒಂದು ನಿಮಿಷ ನೀರು ಸ್ಪ್ರೇ ಆಗುತ್ತೆ, ಅದಾದಮೇಲೆ ತನ್ ತಾನೇ ಆಫ್ ಆಗುತ್ತೆ. ಲೈಕ್ ಪ್ರೊಸೆಸ್ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಟೈಮರನ್ನು ಕೊಟ್ಟಿರ್ತೀವಿ, ನೀವು ನೀರು ಹಾಕಬೇಕು ಮರ್ತೋದ್ವಿ ಅನ್ನೋ ಚಿಂತೆ ಮಾಡೋ ಅವಶ್ಯಕತೆ ಇರಲ್ಲ. ಹಾಗೆ ಟ್ರೇ ಕೊಟ್ಟಿರ್ತೀವಿ. ಈ ಟ್ರೇ ಬಂದುಬಿಟ್ಟು ಎರಡು ಅಡಿ ಉದ್ದ, ಒಂದೂವರೆ ಅಡಿ ಅಗಲ ಇದೆ. ಈ ಟ್ರೇ ಒಳ್ಳೆ ಕ್ವಾಲಿಟಿ ಆಗಿರುವಂಥ ಟ್ರೇನ ಕೊಡ್ತೀವಿ. ಮೆಶ್ ಬಂದ್ಬಿಟ್ಟು ಯಾಕೆ ಹಾಕಿದೀವಿ ಅಂದರೆ ತಂಪಾದ ವಾತಾವರಣ ಬೇಕು ನಮ್ಮ ಈ ಮೇವುಗಳಿಗೆ. ಸೊ ಆ ತಂಪಾದ ವಾತಾವರಣನ ಸೃಷ್ಟಿ ಮಾಡುತ್ತೆ. ಹುಳಗಳು, ಲೈಟ್ ಹುಳುಗಳು, ಸೊಳ್ಳೆಗಳು, ನೊಣಗಳು ಇದು ಯಾವುದೇ ಬರದೇ ರೀತಿ ಅಂತ ಕಾಪಾಡುತ್ತೆ. ಅದಕ್ಕೆ ಮೆಶ್ ಹಾಕ್ತೀವಿ. ಮೇನ್ ಆಗಿರೋ ಇಷ್ಟು ಐಟಮ್ಸ್ನ ಹಾಕಿದ್ದೀವಿ. ಚಿಕ್ಕ ಪುಟ್ಟ ಐಟಮ್ಸ್ ತುಂಬ ಹಾಕಿದ್ದೀವಿ. ಈ ಒಂದು ಸೆಟಪ್ಪನ್ನು ಮಾಡಿ ಕೊಡ್ತೀವಿ. ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಬಂದ್ಬಿಟ್ಟು ನಾವೇ ಖುದ್ದಾಗಿ ಈ ಸೆಟಪ್ಪನ್ನು ನಿಮಗೆ ಹಾಕಿ ಕೊಡ್ತೀವಿ. ಈ ಮೇವುಗಳನ್ನು ಬೆಳೆಸೋ ವಿಧಾನನ ಹೇಳ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಮಾರ್ಕೆಟಲ್ಲಿರುವಂಥ ಈ ರೀತಿ ನೋಡಿ ಫೈನ್ ಕ್ವಾಲಿಟಿ ಆಗಿರುವಂಥ ಕಾಳುಗಳನ್ನು ಬೆಳೆಸಬೇಕು. ನೋಡಿ, ಈ ರೀತಿ ಫೈನ್ ಕ್ವಾಲಿಟಿ ಆಗಿರಬೇಕು, ದಪ್ಪವಾಗಿರಬೇಕು, ಇದು ಮುಂದ್ಗಡೆದು ಮುರಿದಿರಬಾರ್ದು. ಈ ರೀತಿ ಫೈನ್ ಕ್ವಾಲಿಟಿ ಆಗಿರೋಂಥ ಕಾಳುಗಳನ್ನು ತಂದುಬಿಟ್ಟು ನಲವತ್ತೆಂಟು ಗಂಟೆಗಳ ಕಾಲ ನೀರಲ್ಲಿ ನೆನೆ ಇಡಬೇಕು. ಪ್ರತಿದಿನವೂ ಅದನ್ನು ನೀರನ್ನು ಚೇಂಜ್ ಮಾಡಿ ಕ್ಲೀನ್ ಮಾಡಿ, ಹಾಗೆ ಮತ್ತೆ ನಲವತ್ತೆಂಟು ಗಂಟೆಗಳ ಕಾಲ ಗೋಣಿ ಚೀಲದಲ್ಲಿ ಉಸಿರು ಕಟ್ಟಿ ಇಡಬೇಕು ಮೊಳಕೆ ಬರೋದಕ್ಕೆ. ಟೋಟಲಿ ಎರಡು ದಿನ ನೆನೆ ಇಡಬೇಕು, ಎರಡು ದಿನ ಮೊಳಕೆ ಕಟ್ಟಕ್ಕೆ ಗೋಣಿ ಚೀಲದಲ್ಲಿ ಕಟ್ಟಿ ಇಡಬೇಕು. ನಾಲ್ಕು ದಿನ ಆದಮೇಲೆ ನಮಗೆ ಮೊಳಕೆ ಬಂದಿರೋಂಥ ಕಾಳುಗಳು ಸಿಗ್ತವೆ. ಆ ಮೊಳಕೆ ಬಂದಿರೋಂಥ ಕಾಳುಗಳನ್ನು ಚೆನ್ನಾಗಿ ಹರಡಿಸಿ ಒಂದು ಕೆ ಜಿ ಒನ್ ಟ್ರೇಯಲ್ಲಿ ಹಾಕಿ ಹರಡಿಸಿ ಹಾಕಬೇಕು. ಹಾಗೆ ಹಾಕ್ದಲ್ಲಿ ನಮಗೆ ಒಂದು ಕೆ ಕೆ ಜಿ ಒನ್ ಟ್ರೇಯಲ್ಲಿ ಹಾಕಿರೋದು ನಮಗೆ ಎಂಟನೇ ದಿನಕ್ಕೆ ಎಂಟು ಕೆ ಜಿ ಮೇವಾಗಿ ಸಿಗುತ್ತೆ. ಒಂದೊಂದು ಸತಿ ತುಂಬ ಒಳ್ಳೆ ಕ್ವಾಲಿಟಿ ಕಾಳು ಹಾಕ್ದಲ್ಲಿ ಒಂಬತ್ತರಿಂದ ಹತ್ತು ಕೆ ಜಿ ಮೇವುಗಳು ಸಿಗುವಂಥ ಸಾಧ್ಯತೆಗಳು ಇದೆ. ಇದು ಫಸ್ಟ್ನೇ ದಿನದ್ದು ನಾವು ಬೆಳೆಸಿದ್ದೀವಿ. ಒಂದು ಫಸ್ಟ್ನೇ ದಿನ ಫಸ್ಟ್ನೇ ಸ್ಟೇಜ್, ಎರಡನೇ ಸ್ಟೇಜ್, ಇದು ಮೂರನೇ ಸ್ಟೇಜ್. ಮೂರನೇ ಸ್ಟೇಜಿಗೆ ಇಷ್ಟು ಬಂದಿದೆ. ಆಮೇಲೆ ಎಂಟನೇ ಸ್ಟೇಜಿಗೆ ನಮ್ಗೆ ಇಷ್ಟು ಇಷ್ಟು ಎತ್ತರವಾಗಿರೋ ಲೈಕ್ ಇಷ್ಟು ಎತ್ತರ ಮೇವು ಬರುತ್ತೆ. ನೋಡಿ ಇಲ್ಲಿ ನಾವು ಎಷ್ಟು ಚೆನ್ನಾಗಿ ಬೆಳೆಸಿದ್ದೀವಿ. ಇದು ಥರ್ಡ್ನೇ ಸ್ಟೇಜ್ದು. ಇಲ್ಲಿ ನೋಡಿ ಯಾವ ರೀತಿ ಮ್ಯಾಟ್ ಫಾರ್ಮೇಷನ್ ಆಗಿದೆ.
ರೂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ, ಫುಲ್ ಮ್ಯಾಟ್ ಫಾರ್ಮೇಷನ್ ಆಗಿದೆ. ಇನ್ನು ಇದು ಏಟ್ ಸ್ಟೇಜಿಗೆ ಇಷ್ಟು ದಪ್ಪವಾಗಿ ರೂಟ್ಸ್ ಬರುತ್ತೆ, It mat full mat formation ಆಗುತ್ತೆ. ಈ ಸೆಟಪ್ಪನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ರೈತರಿಗೆ ಏನು ಲಾಭ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಇಂಡಿ ಬೂಸ, ಚಕ್ಕೆ ಬೂಸ ಏನು ಹಾಕ್ತಿರಲ್ಲ ನೀವು, ಅದರಲ್ಲಿರೋಂಥ ಪೌಷ್ಟಿಕಾಂಶಗಳೇ ನಮ್ಮ ಈ ಹೈಡ್ರೋಫೋನಿಕ್ ಫೋಡರಲ್ಲಿ ಇರುತ್ತೆ. ಸೊ ನಿಮಗೆ ಇಂಡಿ ಬೂಸ, ಚಕ್ಕೆ ಬೂಸ ಇದ್ರ ಖರ್ಚುಗಳು ಅರ್ಧದರಷ್ಟು ಕಮ್ಮಿ ಆಗುತ್ತೆ. ಹಾಗೆ ಅದು ಕೆಮಿಕಲ್ ಇರುತ್ತೆ, ಬಟ್ ನಮ್ಮದು ಕೆಮಿಕಲ್ ಫ್ರೀ, ಆಲ್ ನ್ಯಾಚುರಲ್ ಆಗಿ ಬೆಳೆಸ್ತೀವಿ. ಯಾವುದೇ ರೀತಿ ಕೆಮಿಕಲ್ಲು, ಪೆಸ್ಟಿಸೈಡ್ಸು, ಇನ್ಸೆಕ್ಟಿಸೈಡ್ಸು ಹಾಕಿರೋದಿಲ್ಲ. ಸೊ ಆಲ್ ನ್ಯಾಚುರಲ್ ಆಗಿ ಬೆಳೆಸ್ತೀವಿ. ಸೊ ಇದರಿಂದ ನಿಮಗೆ ಹಣ ಉಳಿತಾಯ ಆಗುತ್ತೆ. ಹಾಗೆ ಚಿಕ್ಕ ಚೊಕ್ಕದಾಗಿ ಜಾಗ ಇರೋದ್ರಲ್ಲಿ ನಾವು ಇದನ್ನ ಬೆಳೆಸ್ತೀವಿ. ಒಂದು ಅರ್ಧ ಗಂಟೆ ಕೆಲಸ ಇರುತ್ತೆ. ಆ ಅರ್ಧ ಗಂಟೆ ಕೆಲಸದಲ್ಲಿ ಎಲ್ಲ ನಿಮಗೆ ಎಷ್ಟು ಐದು ಎಕರೆಯಲ್ಲಿ ಬೆಳೆಸುವಂಥ ಮೇವುಗಳು ನಿಮ್ಗೆ ಜಸ್ಟ್ ಈ ಸೆಟಪ್ಪಲ್ಲಿ ಬೆಳೆಸ್ಬೋದು. ಸೊ ಮ್ಯಾನ್ ಪವರ್ ಬೇಕಾಗಿಲ್ಲ, ಲೇಬರ್ ಖರ್ಚು ಬರೋದಿಲ್ಲ. ಹಾಗೆ ಇದನ್ನ ಪ್ರಾಣಿಗಳಿಗೆ ಕೊಡೋದ್ರಿಂದ ಏನೇನು ಲಾಭಗಳಿದೆ ಅಂದರೆ, ಮೊದಲನೇದಾಗಿ ಹಾಲು ಇಳುವರಿಕೆ ಹೆಚ್ಚಾಗುತ್ತೆ. ಆಮೇಲೆ ಅವತರಲ್ಲಿ ನೀವು ಆರೋಗ್ಯವನ್ನು ಕಾಪಾಡ್ಕೋಬಹುದು, ದೇಹ ವೃದ್ಧಿನ ಕಾಣಬಹುದು, ಹಾಗೆ ಗೊರಸಿನ ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ನೀವು ನೋಡ್ಬೋದು, ಇಲ್ಲಿ ನೋಡಿ, ಇದು ಬೇರ್ಗಳು, ಇದು ಕಾಳು, ಇದು ಕಾಂಡ, ಇದು ಮೇವು. ಇದರಲ್ಲಿ ಯಾವುದೇ ವೇಸ್ಟೇಜು ಆಗಲ್ಲ. ಇದನ್ನ ಪೂರ್ತಿ ಟ್ರೇ ನೀವು ಹರಡಿಸಿ ಹರಡಿಸಿ ಪ್ರಾಣಿಗಳಿಗೆ ಹಾಕಬೇಕು. ಇದರಲ್ಲಿ ಯಾವುದೇ ವೇಸ್ಟೇಜ್ ಆಗೋದಿಲ್ಲ. ಹಾಗೆ ಇದೇನು ಫೈಬರ್ಸ್ ಕಾಣಿಸ್ತಿದೆಯಲ್ಲ, ಇದೇನು ರೂಟ್ಸ್ ಕಾಣಿಸ್ತಿದೆಯಲ್ಲ, ಇದರಲ್ಲಿ ನಿಮಗೆ ಫೈಬರ್ ಕಂಟೆಂಟ್ ಸಿಗುತ್ತೆ. ಇದರಿಂದ ಜೀರ್ಣಶಕ್ತಿ ಹೆಚ್ಚಾಗುತ್ತೆ ಪ್ರಾಣಿಗಳಿಗೆ. ಕುರಿ, ಕೋಳಿ, ಮೇಕೆ, ಹಸುಗಳು, ದನಗಳು, ಎಮ್ಮೆಗಳು ಹಾಗೆ ಹಂದಿಗಳನ್ನು ಸಾಕ್ತಾ ಇರೋ ಅಂಥವ್ರಿಗೆ ಇದೊಂದು ವರದಾನ ಇದ್ದಾಗೆ. ಬಿಸಿಲುಗಾಲದಲ್ಲಿ ಮೇವು ಸಿಗ್ತಾ ಇಲ್ಲ, ಅದು ಇದು ಅಂತ ಕಷ್ಟಪಡೋ ಅವಶ್ಯಕತೆ ಇರೋದಿಲ್ಲ. ಪ್ರಾಣಿಗಳಲ್ಲಿ ನಿಮಗೆ ಹಾಲು ಇಳುವರಿಕೆ ಹೆಚ್ಚಾಗುತ್ತೆ, ಅವ್ರದ್ದು ಅವ್ರದ್ದು ಆರೋಗ್ಯವನ್ನು ಕಾಪಾಡ್ಕೋಬಹುದು, ದೇಹ ವೃದ್ಧಿನ ನೀವು ಕಾಣ್ತೀರಾ. ನಿರಂತರವಾಗಿ ಇದನ್ನು ಹಾಕ್ತಾ ಹೋದಲ್ಲಿ ಮೂರು ತಿಂಗಳಲ್ಲಿ, ನಾಲ್ಕು ತಿಂಗಳಲ್ಲಿ ನಿಮ್ಗೆ ಇದೆಲ್ಲ ಲಾಭಗಳು ಕಾಣಿಸೋಕ್ಕೆ ಶುರು ಆಗುತ್ತೆ. ಹಾಗೆ ಯಾವುದೇ ಋತುಮಾನ, ಹವಾಮಾನ, ಯಾವುದೇ ಇದನ್ನು ನೀವು ಲ ಚಿಂತೆ ಮಾಡುವಂತಿಲ್ಲ. ಬಿಸಿಲುಗಾಲದಲ್ಲಿ ಮೇವು ಸಿಗ್ತಾ ಇಲ್ಲ, ಆರ್ಡರ್ ಮಾಡಿ ತರಿಸ್ಬೇಕು, ಅದು ಯಾವುದೇ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಯಾವಾಗ ಬೇಕಾವಾಗ ನೀವು ಈ ಟ್ರೇಯಲ್ಲಿ ಹಾಕಿ ಬೆಳೆಸ್ಕೋಬಹುದು. ಒಂದು ಐದು ಅಡಿ ನಾಲ್ಕು ಅಡಿ ಅಷ್ಟು ಉದ್ದ ಜಾಗದಲ್ಲಿ ನಾವು ಈ ಸೆಟಪ್ಪನ್ನು ಹಾಕ್ಕೊಡ್ತೀವಿ. ಆ ಸೆಟಪ್ಪಲ್ಲಿ ನೀವು ಐದು ಐದು ಎಕರೆದಲ್ಲಿ ಏನು ಮೇವುಗಳನ್ನು ಬೆಳೆಸ್ತೀರಾ ಅದನ್ನು ಜಸ್ಟ್ ಇಷ್ಟೇ ಇಷ್ಟು ಜಾಗದಲ್ಲಿ ಬೆಳೆಸ್ಬೋದು. ಸೊ ಜಾಗ ಉಳಿತಾಯ ಆಗುತ್ತೆ. ನಮ್ಮ ಹೈಡ್ರೋಪೋನಿಕ್ಸ್ ಪೌಡರ್ನ ಕೊಡೋದ್ರಿಂದ ಜೀರ್ಣಶಕ್ತಿ ಹೆಚ್ಚಾಗುತ್ತೆ, ಹಾಗೆ ಕರುಳಿನ ಆರೋಗ್ಯ ಕೂಡ ಇದನ್ನು ಕಾಪಾಡುತ್ತೆ. ಹಾಗೆ ಮೊಲ ಸಾಕ್ತಿರೋಂಥವ್ರಿಗೆ ಇದೊಂದು ವರದಾನ. ಮೊಲಕ್ಕೆ ಫೇವ್ರೆಟ್ ಫುಡ್ ಕ್ಯಾರೆಟ್ ಅಂತ ಅಂತಾರೆ. ಇಲ್ಲ, ಕ್ಯಾರೆಟ್ ಇಲ್ಲ, ಅದರಲ್ಲಿ ಪ್ರೋಟೀನ್ಸ್ ಇರೋದಿಲ್ಲ, ಅದಕ್ಕೆ ಆರೋಗ್ಯ ಹಾಳಾಗುತ್ತೆ. ಅದಕ್ಕೆ ನಾವು ಈ ಹೈಡ್ರೋಪೋನಿಕ್ಸ್ ಫಾಡರನ್ನು ಹಾಕಿದ್ರೆ ಅದರಲ್ಲಿ ನೀವು ಚೆನ್ನಾಗಿರೋ ಆರೋಗ್ಯವನ್ನು ಕಾಪಾಡ್ಕೋಬೋದು. ಸೊ ಮೊಲಕ್ಕೆ ಮೇನ್ ಆಗಿರೋ ಫುಡ್ಡು ನಾವಿದನ್ನು ಕೊಡಬಹುದು. ಕುರಿ, ಕೋಳಿ, ಮೇಕೆ, ದನಗಳು, ಹಸುಗಳು, ಎಮ್ಮೆಗಳನ್ನು ಸಾಕ್ತಾ ಇರೋಂಥವ್ರಿಗೆ ಇದರಷ್ಟು ಪೌಷ್ಟಿಕಾಂಶ ಹೊಂದಿರುವಂಥ ಮೇವುಗಳು ಸಿಗೋದಿಲ್ಲ, ಕಡಿಮೆ ಖರ್ಚಿನಲ್ಲಂತೂ ಸಿಗೋದೇ ಇಲ್ಲ. ಇದು ನಮ್ಮ ರೈತರಿಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾತ್ರ ಆಗಿರುತ್ತೆ. ಕಡಿಮೆ ಖರ್ಚು, ಒಳ್ಳೆಯ ಆದಾಯ ಸಿಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ತಿಂತವೆ ಎಲ್ಲಾನು.
ನಾವು ತುಂಬ ಕಮೆಂಟ್ಸ್ ಕೇಳಿದ್ವಿ ಹಳೆ ವಿಡಿಯೋದಲ್ಲಿ, ರೇಟ್ ಯಾಕೆ ಹೇಳಲ್ಲ ಮೇಡಮ್, ರೇಟ್ ಹೇಳಿ ಎಷ್ಟಾಗುತ್ತೆ ಏನು ಅಂತ. ನಾನು ರೇಟ್ ಹೇಳದೆ ಇರೋದಕ್ಕೊಂದು ಉದ್ದೇಶ ಇದೆ. ಅದೇನೆಂದರೆ ನಮಗೆ ಲೈಕ್ ಕಸ್ಟಮರ್ ಹತ್ರ ನಾವು ಲೈಕ್ ಟ್ರಸ್ಟನ್ನು ಬಿಲ್ಡ್ ಮಾಡ್ಕೋಬೇಕು, ಕಮ್ಯುನಿಕೇಷನ್ ಬಿಲ್ಡಪ್ ಆಗಬೇಕು. ಸೊ ಕಸ್ಟಮೈಸ್ಡ್ ಆಗಿರುತ್ತೆ. ನೀವು ಎಷ್ಟು ಕುರಿಗಳು ಸಾಕಿದ್ದೀರಾ ಅಥವಾ ಹಸುಗಳು ಸಾಕಿದ್ದೀರಾ, ಯಾವುದನ್ನು ಯಾವ ಪ್ರಾಣಿನ ಸಾಕಿದ್ದೀರಾ, ಎಷ್ಟು ಸಾಕಿದ್ದೀರಾ, ನಿಮ್ಗೆ ಎಷ್ಟು ಯೂನಿಟ್ ಬೇಕಾಗಬಹುದು, ಅದೆಲ್ಲ ನಾವು ತಿಳ್ ನಿಮ್ಮ ಹತ್ರ ಇನ್ಫಾರ್ಮೇಷನ್ ಪಡ್ಕೊಂಡು ನಾವು ನಿಮ್ಗೆ ಎಷ್ಟು ಬೇಕು ಏನು ಬೇಕು ಅದನ್ನೆಲ್ಲ ನಿಮಗೆ ಕ ಹೇಳ್ತೀವಿ. ಸೊ ಆ ಕಮ್ಯುನಿಕೇಷನ್ ಮಾಡೋದಕ್ಕೆ ಹಾಗೆ ನಮ್ಮ ನಮ್ಮ ಮಧ್ಯ ಕಸ್ಟಮರ್ ಮತ್ತು ನಮ್ಮ ಮಧ್ಯ ಒಂದು ಟ್ರಸ್ಟ್ ಬಿಲ್ಡಪ್ ಆಗೋದಕ್ಕೆ ನಾನು ನಮ್ಮ ವಿಡಿಯೋದಲ್ಲಿ ರೇಟನ್ನು ಹೇಳೋದಿಲ್ಲ. ರೇಟ್ ಹೇಳಿಬಿಟ್ರೆ ಯಾರೂ ನಮ್ಮ ಕಾ ಕಾ ನೀವು ನಮಗೆ ಕರೆ ಮಾಡೋದಿಲ್ಲ, ನಮ್ಮ ಹತ್ರ ಮಾತಾಡೋದಿಲ್ಲ, ಕ ಇನ್ಫಾರ್ಮೇಷನ್ ಪಡೆಯೋದಿಲ್ಲ, ಯಾವುದಾದ್ರೂ ಡೌಟ್ಸ್ ಇದ್ದರೆ ಅದು ಕ್ಲಾರಿಫಿಕೇಷನ್ ಆಗೋದಿಲ್ಲ. ಆದ ಕಾರಣಕ್ಕಾಗಿ ನೀವು ನಮಗೆ ಕರೆ ಮಾಡಲಿ, ನಮ್ಮ ಹತ್ರ ಮಾತಾಡಲಿ, ಇನ್ಫಾರ್ಮೇಷನ್ ತೊಗೊಳ್ಳಿ, ಯಾವುದೇ ಡೌಟ್ಸ್ ಇದ್ದರೂ ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳಿ ಅಂತ ನಾವು ಈ ವಿಡಿಯೋದಲ್ಲಿ ರೇಟು ಹೇಳೋದಿಲ್ಲ. ನೀವು ಕರೆ ಮಾಡಿ ಯಾವುದೇ ಡೌಟ್ ಕ್ಲಾರಿಫಿಕೇಷನ್ ಇದ್ದರೂ ಮಾಡ್ತೀವಿ, ಹಾಗೆ ಏನೇ ಇನ್ಫಾರ್ಮೇಷನ್ ಬೇಕಾಗಿದ್ದರೂ ಅದನ್ನು ಕೊಡ್ತೀವಿ, ಹಾಗೆ ರೇಟ್ ಕೂಡ ಹೇಳ್ತೀವಿ. ಕ ಒಂದು ಯೂನಿಟ್ಗೆ ಇಷ್ಟು ರೇಟ್ ಅಂತ ಫಿಕ್ಸ್ ಇರುತ್ತೆ, ಅದೇ ರೇಟನ್ನೇ ಹೇಳ್ತೀವಿ. ಒಬ್ಬರಿಗೆ ಜಾಸ್ತಿ ಒಬ್ಬರಿಗೆ ಕಡಿಮೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಒಂದು ರೇಟ್ ಫಿಕ್ಸ್ ಇರುತ್ತೆ, ಆ ರೇಟ್ ಫಿಕ್ಸ್ ಫಿಕ್ಸ್ಡ್ ರೇಟ್ನ ನಾವು ನಿಮಗೆ ಹೇಳ್ತೀವಿ. ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಬಂದುಬಿಟ್ಟು ನಾವೇ ಖುದ್ದಾಗಿ ಈ ಸೆಟಪ್ನ ನಿಮಗೆ ಹಾಕಿ ಕೊಡ್ತೀವಿ. ಸೊ ಈ ಸೆಟಪ್ ನಿಮಗೆ ಬೇಕಾಗಿದ್ದರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ಈ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.